ನಮಸ್ಕಾರ, ನಾನು ಪ್ರಶಾಂತ್. ಬೆಳ್ತಂಗಡಿಯಲ್ಲಿ ಏನೊಂದು ಅನಾಮಿಕ ಅಂತೇಳಿ ಕರೆಸ್ಕೊಂಡಿದ್ದ ಆತನ ಬಂಧನ ಆಗಿರುವಂಥದ್ದು. ಈಗ ಆತನನ್ನು ಕರೆದುಕೊಂಡು ಬಂದು ಏನೊಂದು ಕೋರ್ಟಿಗೆ ಒಪ್ಪಿಸಲಾಗಿದೆ. ಕೋರ್ಟ್ನಲ್ಲಿ ನ್ಯಾಯಾಧೀಶರ ಮುಂದೆ ಆತನನ್ನು ಹಾಜರುಪಡಿಸಲಾಗಿದೆ. ಒಂದಷ್ಟು ವಿಚಾರಗಳು ಕೂಡ ಈ ಹಿನ್ನೆಲೆಯಲ್ಲಿ ಬಹಿರಂಗಗೊಳ್ತಾ ಇದೆ. ತಾನು ಯಾಕೆ ಈ ಒಂದು ಕೃತ್ಯದಲ್ಲಿ ಭಾಗಿಯಾದೆ, ಯಾರು ನನ್ನನ್ನು ಕರೆತಂದು ಬಿಟ್ಟರು, ನಾನು ಈ ಒಂದು ವಿಚಾರದಲ್ಲಿ ಈ ಒಂದು ಪ್ರಕರಣದಲ್ಲಿ ಕೇವಲ ಪಾತ್ರಧಾರಿ ಅಷ್ಟೇ, ಸೂತ್ರಧಾರಿಗಳು ಬೇರೆ ಇದ್ದಾರೆ ಅನ್ನೋಂಥ ಒಂದಷ್ಟು ಎಲ್ಲ ವಿಚಾರಣಾ ಅಂಶಗಳನ್ನು ನ್ಯಾಯಾಧೀಶರ ಮುಂದೆ ಆತ ಮತ್ತೆ ಬಾಯಿ ಬಿಡ್ತಿದ್ದಾನೆ. ಆ ಎಲ್ಲ ವಿಚಾರಗಳು ಕೂಡ ಈಗ ರೆಕಾರ್ಡ್ ಮಾಡಿಕೊಳ್ಳಲಾಗ್ತಿದೆ. ಆತನ ಹೇಳಿದಂತೆ ಒಂದೂವರೆ ವರ್ಷದ ಹಿಂದೆ ನಾನು ಉಜಿರೆಗೆ ಕೂಡ ಬಂದಿದ್ದೆ. ಉಜಿರೆಯಲ್ಲೇ ಒಂದು ಪಂಚಾಯತ್ನಲ್ಲಿ ಸಫಾಯಿ ಕರ್ಮಚಾರಿಯಾಗಿ ಕೆಲಸವನ್ನು ಮಾಡ್ತಾ ಇದ್ದೆ ಅನ್ನುವಂಥ ವಿಚಾರ ಕೂಡ ಮತ್ತೆ ಈಗ ಆತ ಬಾಯಿ ಬಿಟ್ಟಿರುವಂಥದ್ದು. ಈ ವೇಳೆ ನನಗೆ ಜಯಂತ್ ಟಿ ಅನ್ನುವ ವ್ಯಕ್ತಿಯ ಪರಿಚಯ ಆಯಿತು. ಆ ಬಳಿಕ ನನ್ನನ್ನು ಈ ಒಂದು ಪ್ರಕರಣದಲ್ಲಿ ಯಾವ್ಯಾವ ರೀತಿಯಲ್ಲಿ ಇನ್ವಾಲ್ವ್ ಆಗಬೇಕು ಅವೆಲ್ಲವೂ ಕೂಡ ಇನ್ವಾಲ್ವ್ ಆಗ ಆಗಲಿಕ್ಕೆ ಮಾತುಕತೆ ನಡೀತು. ಆ ನಂತರ ಒಂದಷ್ಟು ಜನರ ಅಂದರೆ ಈ ಪ್ರಕರಣದಲ್ಲಿ ಯಾರ್ಯಾರು ಸೂತ್ರಧಾರಿಗಳು ಇದ್ದಾರೆ ಅವರೆಲ್ಲರ ಪರಿಚಯ ಆಯಿತು. ಅವರ ಮೂಲಕ ಕೊನೆಗೆ ಸೊ ನನ್ನನ್ನು ಈ ರೀತಿಯಾಗಿ ಬುರುಡೆಯನ್ನು ಹಿಡ್ಕೊಂಡು ಬಂದು ತಾನು ಈ ರೀತಿಯಾಗಿ ಪೊಲೀಸರ ಮುಂದೆ, ನ್ಯಾಯಾಧೀಶರ ಮುಂದೆ ಇರುವಂತಹ ಒಂದು ಹೈಡ್ರಾಮಾ ಕ್ರಿಯೇಟ್ ಮಾಡಲಿಕ್ಕೆ ವೇದಿಕೆಯನ್ನು ಸಜ್ಜು ಮಾಡಲಾಗಿತ್ತು ಅನ್ನೋಂಥ ಒಂದಷ್ಟು ಬೆಚ್ಚಿ ಬೀಳಿಸುವ ಪ್ರಯತ್ನ ಅಂಶಗಳನ್ನು ಆತ ಕೊಡ್ತಾ ಇರುವಂಥದ್ದು. ಈಗ ಇಡೀ ಪ್ರಕರಣಕ್ಕೆ ಅಂದರೆ ಇಲ್ಲಿವರೆಗೂ ನಡೀತಿದ್ದಂಥ ಒಂದಷ್ಟು ದೊಡ್ಡ ಪ್ರಕರಣ ಏನಿತ್ತು ಅದಕ್ಕೆ ಒಂದು ಬಹುದೊಡ್ಡ ಟ್ವಿಸ್ಟ್ ಸಿಕ್ಕಿರುವಂಥದ್ದು. ಆ ವ್ಯಕ್ತಿ ಈಗ ತನ್ನ ತಪ್ಪೊಪ್ಪಿಗೆಯನ್ನು ಹೇಳಿಕೊಂಡಿದ್ದಾನೆ. ಹಾಗಾಗಿ ಪೊಲೀಸರ ಮುಂದೆ ಎಲ್ಲ ವಿಚಾರಗಳನ್ನು ಬಾಯಿ ಬಿಟ್ಟಿದ್ದಾನೆ. ಬಾಯಿ ಬಿಟ್ಟಿದ್ದಾನೆ ಅನ್ನೋಕ್ಕಿಂತಲೂ ಮಿಗಿಲಾಗಿ ಬಾಯಿಯನ್ನು ಬಿಡಿಸಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಏನೇನು ದಾಖಲಾತಿಗಳು ಬೇಕೋ ಅವೆಲ್ಲವನ್ನು ಕೂಡ ಪೊಲೀಸ್ನವರು ಕಲೆ ಹಾಕಿರುವಂಥದ್ದು. ಆ ಆ ಹಿನ್ನೆಲೆಯಲ್ಲಿ ಕೊನೆಗೆ ನಿನ್ನೆ ಏನೊಂದು ಕೊನೆಯ ಕ್ಷಣದ ಇಂಟ್ರೋಗೇಷನ್ ವಿಚಾರಣೆ ಏನಿರುತ್ತೆ ನಿನ್ನೆ ಫಿಕ್ಸ್ ಆಗಿರುತ್ತೆ. ನಿನ್ನೆ ಪ್ರತಿದಿನ ಆತನನ್ನು ವಿಚಾರಣೆಗೆ ಹತ್ತು ಹತ್ತುವರೆ ಸಮಯಕ್ಕೆ ಕರೆದುಕೊಂಡು ಬರಲಾಗುತ್ತೆ. ಐದು ಐದೂವರೆ ಸಮಯದಲ್ಲಿ ಆತನ ಬಿಡಲಾಗುತ್ತೆ. ಆದರೆ ನಿನ್ನೆ ಕರೆತಂದಂಥ ಸ ಏನೊಂದು ವಿಚಾರಣೆಯನ್ನು ಶುರು ಮಾಡಿದ್ದು ಹತ್ತು ಹತ್ತುವರೆ ಅಷ್ಟೊತ್ತಿಗೆ. ಆದರೆ ಆ ವಿಚಾರಣೆಯನ್ನು ಮುಗಿದಿದ್ದು ಇಂದು ಬೆಳಗ್ಗೆ ಐದು ಗಂಟೆವರೆಗೂ ಕೂಡ ಆ ವಿಚಾರಣೆ ನಡೀತು. ಅಂದರೆ ಮಧ್ಯದಲ್ಲಿ ಒಂದಷ್ಟು ಬ್ರೇಕನ್ನು ಕೊಟ್ಕೊಂಡು ಈ ವಿಚಾರಕ್ಕೆ ಬ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾವ್ಯಾವ ಹಲವು ಪ್ರಮುಖ ಅಂಶಗಳನ್ನು ತೆಗೆದುಕೊಳ್ಬೇಕು, ಏನೇನು ವಿಚಾರಗಳನ್ನು ರಿವೀಲ್ ಮಾಡಬೇಕು, ಅವೆಲ್ಲ ವಿಚಾರಗಳನ್ನು ಏನೊಂದು ಎಸ್ ಐ ಟಿಯ ಅಧಿಕಾರಿಗಳೇನಿದ್ದಾರೆ ರಿವೀಲ್ ಮಾಡಿಸಿರುವಂಥದ್ದು. ಕೊನೆಗೆ ಕೂಡ ಆತ ತಪ್ಪನ್ನು ಒಪ್ಪಿಕೊಂಡಿದ್ದಾನೆ. ಆದರೆ ಕೂಡ ಇಡೀ ಒಂದು ವ್ಯವಸ್ಥೆಯ ದಿಕ್ಕನ್ನು ಆತ ತಪ್ಪಿಸ್ಬಿಟ್ಟಿದ್ದ. ಒಂದು ಆತನ ಹೇಳಿಕೆಗೆ ಅನುಗುಣವಾಗಿ ಎಸ್ ಐ ಟಿ ಅನ್ನುವಂಥ ತನಿಖೆ ತಂಡವನ್ನೇ ಸಿ ಎಂ ಅವರು ರಚನೆಯನ್ನು ಮಾಡಿದರು. ಆ ನಂತರ ಧರ್ಮಸ್ಥಳದಲ್ಲಿ ಯಾವ್ಯಾವ ರೀತಿಯ ಬೆಳವಣಿಗೆಗಳು ಆಯಿತು ಅವೆಲ್ಲವೂ ಕೂಡ ತಾವುಗಳು ನೋಡಿದಿರಿ. ಕೊನೆಗೆ ಆತ ಹೇಳಿದಂತೆ ತಾವು ಒಂದಷ್ಟು ದೊಡ್ಡ ಆರೋಪವನ್ನು ಮಾಡಿದ, ಸಾವಿರಾರು ಹೆಣಗಳನ್ನು ಹೂತಿದ್ದೇನೆ ಅನ್ನುವಂಥದ್ದು. ಆದರೆ ಆತನ ಆರೋಪಕ್ಕೆ ಅಟ್ಲೀಸ್ಟ್ ಒಂದು ಪೂರಕವಾಗುವಂತೆ ಯಾವುದೇ ರೀತಿಯಾದಂಥ ಅಂಶಗಳು ಅಲ್ಲಿ ಸಿಗಲಿಲ್ಲ ಅನ್ನುವಂಥದ್ದು ಕೂಡ ಈಗ ಬಹಿರಂಗವಾಗಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಆತನನ್ನು ವಿಚಾರಣೆಗೆ ಒಳಪಡಿಸಿದಾಗ ಈ ಎಲ್ಲ ಷಡ್ಯಂತ್ರ ಏನಿದೆ ರಿವೀಲ್ ಆಗ್ತಾ ಇದೆ.
ಹಾಗಾಗಿ ಈಗ ಸದ್ಯಕ್ಕೆ ಆತ ನನ್ನ ಪೊಲೀಸ್ನವರು ಇವತ್ತು ಬೆಳಗ್ಗೆನೆ ಬಂಧನವನ್ನು ಮಾಡಿದರು. ಆತನ ಹೆಸರು ಕೂಡ ಚಿನ್ನಯ್ಯ ಅನ್ನುವಂಥದ್ದು ಗೊತ್ತಾಯಿತು. ಭೀಮಾ ಅಲ್ಲ, ಮಾಸ್ಕ್ ಮ್ಯಾನ್ ಅಲ್ಲ, ಚಿನ್ನಯ್ಯ ಅನ್ನುವಂಥದ್ದು ಗೊತ್ತಾಯಿತು. ಆತ ಮೂಲತಃ ಮಂಡ್ಯ ತಾಲೂಕಿನವನು, ಮಂಡ್ಯ ಜಿಲ್ಲೆ ಮಂಡ್ಯ ತಾಲೂಕಿನವನು ಅನ್ನುವಂಥದ್ದು ಗೊತ್ತಾಯಿತು. ಆ ಬಳಿಕ ಒಂದು ತಂಡ ನನ್ನನ್ನು ಸಂಪರ್ಕ ಮಾಡಿ ಈ ರೀತಿಯಾಗಿ ತಾನು ಆ್ಯಕ್ಟ್ ಮಾಡಲು ಹೇಳಿತ್ತು ಅನ್ನುವಂಥ ವಿಚಾರವನ್ನು ಕೂಡ ಆತ ಬಾಯ್ಬಿಟ್ಟ. ಕೊನೆಗೆ ಈಗ ಆತನನ್ನು ಬಂಧಿಸುವ ಪ್ರಕ್ರಿಯೆ ಆಗಿರುವಂಥದ್ದು. ಆಸ್ಪತ್ರೆಗೆ ಕೂಡ ಕರೆದುಕೊಂಡು ಕರೆದುಕೊಂಡು ಹೋಗಲಾಯಿತು. ಅಲ್ಲಿ ಆತನ ಚಿ ಹೆಲ್ತ್ ಚೆಕಪ್ ಅನ್ನು ಕೂಡ ಮಾಡಲಾಯಿತು. ಕೊನೆಗೆ ಈಗ ಈ ಒಂದು ನೀವು ನೋಡ್ತಾ ಇರ್ಬೋದು, ನಾನು ಇರುವಂಥ ಬೆಳ್ತಂಗಡಿಯ ನ್ಯಾಯಾಲಯ ಏನಿದೆ, ಈ ನ್ಯಾಯಾಲಯದ ನ್ಯಾಯಾಧೀಶರ ಎದುರುಗಡೆ ಆತನನ್ನು ಕರೆದುಕೊಂಡು ಬರಲಾಗಿದೆ, ಹಾಜರುಪಡಿಸಲಾಗಿದೆ. ಸುದೀರ್ಘವಾಗಿ ಆತನನ್ನು ಹೇಳಿಕೆಯನ್ನು ತೆಗೆದುಕೊಳ್ಳಲಾಗ್ತದೆ. ಯಾವ್ಯಾವ ರೀತಿಯಾಗಿ ಆತ ತಾನು ಈ ಒಂದು ಪ್ರಕರಣದಲ್ಲಿ ಭಾಗಿಯಾದೆ, ಏನೇನೆಲ್ಲ ನಾಟಕಗಳನ್ನು ಮಾಡಿದೆ, ಹೈಡ್ರಾಮಾಗಳನ್ನು ನಾನು ಮಾಡಿದೆ, ಈ ಮಾಡಲಿಕ್ಕೆ ಈ ರೀತಿಯಾದಂಥ ಒಂದು ಹೈಡ್ರಾಮಾ ಮಾಡಲಿಕ್ಕೆ ಇದರ ಹಿಂದೆ ಯಾರಿದ್ದಾರೆ, ಎಲ್ಲ ಒಂದು ವಿಚಾರಗಳನ್ನು ಕೂಡ ಆತ ಬಾಯಿ ಬಿಟ್ಟಿರುವಂಥದ್ದು ಈಗ ಗೊತ್ತಾಗ್ತಾ ಇದೆ. ಸದ್ಯಕ್ಕೆ ಇದು ಯಾವ ಯಾವ ರೀತಿಯಾಗಿ ಈಗ ಆತನನ್ನು ಬಂಧಿಸುವಂಥ ಪ್ರಕ್ರಿಯೆ ನಡೆದಿರುವಂಥದ್ದು. ಕೊನೆ ಇದಾದ ಬಳಿಕ ಇದರ ಹಿಂದೆ ಯಾರ್ಯಾರಿದ್ದಾರೆ, ಸೂತ್ರಧಾರಿಗಳು ಯಾರ್ಯಾರಿದ್ದಾರೆ, ಅವರನ್ನು ಕೂಡ ಬಂಧಿಸುವಕ್ಕೆ ಎಸ್ ಐ ಟಿಯ ತಂಡ ಏನಿದೆ ರೆಡಿ ಆಗ್ತಿರುವಂಥದ್ದು. ಹಾಗಾಗಿ ಇಡೀ ಇದು ಇಡೀ ಒಂದು ಪ್ರಕರಣಕ್ಕೆ ಒಂದು ದೊಡ್ಡ ಮಟ್ಟದ ಟ್ವಿಸ್ಟ್ ಅಂತ ಹೇಳಿದರೆ ತಪ್ಪಾಗ್ಲಿಕ್ಕಿಲ್ಲ. ಈ ದಿನ ಏನಿತ್ತು, ಒಂದು ಈ ರೀತಿಯ ಬದಲಾವಣೆ ಆಗುತ್ತೆ, ಈ ರೀತಿಯ ಟ್ವಿಸ್ಟನ್ನು ಸಿಗುತ್ತೆ ಅಂತೇಳಿ ಯಾರು ಕೂಡ ಅಂದ್ಕೊಂಡಿರಲಿಲ್ಲ. ಆದರೆ ಈಗ ಮಾಸ್ಕ್ ಮ್ಯಾನ್ ಅಂತ ಕರೆಸಿಕೊಂಡಿದ್ದಂಥ ಚಿನ್ನಯ್ಯನ ಬಂಧನ ಆಗಿದೆ. ಮುಂದೆ ಯಾವ ಯಾವ ರೀತಿಯ ಡೆವಲಪ್ಮೆಂಟ್ಗಳು ಆಗುತ್ತೆ, ಯಾರ್ಯಾರ ಬಂಧನ ಆಗುತ್ತೆ, ಅವೆಲ್ಲವೂ ಕೂಡ ನಿಮ್ಮ ಮುಂದೆ ಇಡುವಂಥ ಕೆಲಸವನ್ನು ನಾವು ಮಾಡ್ತೀವಿ. ವಿಡಿಯೋ ಜರ್ನಲಿಸ್ಟ್ ಅನಿಲ್ ಜೊತೆ ನಾನು ಪ್ರಶಾಂತ್, public impact, ಬೆಳ್ತಂಗಡಿ.